ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸೋದು ಯಶಸ್ಸಿನ ಮೊದಲ ಹೆಜ್ಜೆ. ಇವತ್ತು ಮಂಗಳವಾರ, ಇದು Daily routine vlog ಆಗಿರುತ್ತೆ. ಮನೆಯಲ್ಲಿ ಸಂಜೆಯಿಂದ ಟ್ಯೂಷನ್ ಮಾಡೋದ್ರಿಂದ ಔಟ್ಸೈಡೆಲ್ಲ ಕಸ ಆಡಿರ್ತಾರೆ. ಬೆಳಗ್ಗೆ ಎದ್ದು ಕ್ಲೀನ್ ಮಾಡೋಕೆ ಲೇಟ್ ಆಗುತ್ತೆ. ಹಾಗೆ 10th ಅವ್ರು ಬೆಳಗ್ಗೆ 5 ಗಂಟೆಗೆ ಟ್ಯೂಷನ್ಗೆ ಬರೋದ್ರಿಂದ ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಔಟ್ಸೈಡೆಲ್ಲ ಪೆನ್ಸಿಲ್ ಶಾರ್ಪ್ ಮಾಡಿರೋದು, ಪೇಪರ್ ಪೀಸ್ ಎಲ್ಲ ಜಾಸ್ತಿ ಇರುತ್ತೆ. ಹಾಗಾಗಿ ನೈಟೇ ಕ್ಲೀನ್ ಮಾಡಿ ಮಾರ್ನಿಂಗ್ ಸುಮ್ಮನೆ ಮಡಿ ಮಾಡ್ಕೊಳ್ತೀನಿ. ಮಂಗಳವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು. ಸೊ ಮಾರ್ನಿಂಗ್ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಭಾನುವಾರ ಸರಸ್ವತಿ ಪೂಜೆ ಇದೆ. ಸರಸ್ವತಿ ಪೂಜೆ ಹೇಗೆ ಮಾಡಬೇಕು ಅಂತ ಸರಳವಾಗಿ ತಿಳಿಸ್ಕೊಡ್ತೀನಿ. ನಂತರ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಲಾಸ್ಟ್ ವಿಡಿಯೋಲಿ ಹೇಳಿರೋ ಹಾಗೆ ಸರಸ್ವತಿ ಪೂಜೆಯನ್ನು ಫೆಬ್ರವರಿ 2 ಭಾನುವಾರ ಆಚರಣೆ ಮಾಡಬೇಕು. ವಸಂತ ಪಂಚಮಿ ಇಡೀ ದಿನ ಮಂಗಳಕರವಾದಂಥ ದಿನ. ನೀವು ಯಾವ ಸಮಯದಲ್ಲಾದರೂ ಸರಸ್ವತಿ ಪೂಜೆಯನ್ನು ಮಾಡ್ಕೊಳ್ಬೋದು. ಈ ದಿನ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಳ್ಬೋದು. ಅಂದರೆ ಯಾವುದಾದ್ರೂ ಕೆಲಸ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಈ ದಿನ ಸ್ಟಾರ್ಟ್ ಮಾಡ್ಬೋದು. ನಾಮಕರಣ, ಗೃಹ ಪ್ರವೇಶ, ಮನೆ ಕಟ್ಟಿರೋರಿದ್ದರೆ ಪಾಯದ ಪೂಜೆ ಮಾಡ್ಕೊಳ್ಬೋದು. ಚಿನ್ನದ ಒಡವೆ ಹಾಗೆ ವಸ್ತುಗಳನ್ನು ಖರೀದಿ ಮಾಡ್ಬೋದು. ಎಲ್ಲ ಒಳ್ಳೆ ಕಾರ್ಯಗಳಿಗೆ ಇವತ್ತಿನ ದಿನ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಒಂದಲ್ಲ ಒಂದು ರೀತಿಯಾಗಿ ವಿದ್ಯೆ ಅನ್ನೋದು ನಮಗೆ ಅವಶ್ಯಕವಾಗಿ ಬೇಕಿರುವಂಥದ್ದು. ಆದಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ಕೊಳ್ಬೇಕು. ಆದಷ್ಟು ವಿದ್ಯಾರ್ಥಿಗಳು ಸರಸ್ವತಿ ಪೂಜೆಯನ್ನು ಮಾಡಿ. ನೀವು ನೋಡಿರ್ಬೋದು, ಹಲವಾರು ಶಾಲೆಗಳಲ್ಲಿ ಸರಸ್ವತಿ ಪೂಜೆ ಆಚರಣೆ ಮಾಡೋದುಂಟು. ಸರಸ್ವತಿ ಪೂಜೆ ಮಾಡೋದ್ರಿಂದ ವಿದ್ಯೆ, ಬುದ್ಧಿ, ಜ್ಞಾಪಕ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಆತ್ಮಸ್ಥೈರ್ಯ ಉಂಟಾಗುತ್ತೆ. ಇಂಥದ್ದೇ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತೇನಿಲ್ಲ. ಇಡೀ ದಿನ ಮಂಗಳಕರವಾದಂಥ ದಿನ. ಹಾಗಾಗಿ ಯಾವ ಸಮಯದಲ್ಲಾದರೂ ಪೂಜೆಯನ್ನು ಮಾಡ್ಬೋದು. ಸರ್ವಾರ್ಥ ಸಿದ್ಧಿ ಯೋಗ ಬಂದು ಬೆಳಗ್ಗೆ 7:09 ಮಧ್ಯಾಹ್ನ 12:52 ಇರುತ್ತೆ. ಈ ಸಮಯದಲ್ಲಿ ಆದರೂ ಪೂಜೆಯನ್ನು ಮಾಡ್ಕೊಳ್ಬೋದು. ನೀವು ಮನೆಯಲ್ಲಿ ಸರಳವಾಗಿ ದೇವರ ಪೂಜೆ ಯಾವ ರೀತಿಯಾಗಿ ಮಾಡ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಾಗಿದ್ದರೆ ನೀವು ಬಳಸುವಂಥ ಪೆನ್ನು, ಪುಸ್ತಕವನ್ನು ಇಟ್ಟು ದೀಪ ಧೂಪ ನೈವೇದ್ಯಗಳಿಂದ ಪೂಜೆ ಮಾಡ್ಕೊಳ್ಬೇಕು. ನೈವೇದ್ಯ ಅಂತ ಅಂದರೆ ಇದೇ ಮಾಡಬೇಕು ಅಂತೇನಿಲ್ಲ, ಯಾವುದಾದ್ರೂ ಆಗಲಿ ಸಿಹಿ ಪೊಂಗಲ್ಲು, ಅವಲಕ್ಕಿ, ಒಟ್ಟಿನಲ್ಲಿ ಸಿಹಿಯನ್ನು ಮಾಡಬೇಕು. ಖಾರದ ಪದಾರ್ಥಗಳನ್ನು ನೈವೇದ್ಯವಾಗಿಡಬಾರ್ದು. ಇನ್ನು ದೀಪಾರಾಧನೆ ಬಗ್ಗೆ ಹೇಳೋದಾದರೆ ಒಂದು ತಾಮ್ರ, ಹಿತ್ತಾಳೆ, ಸ್ಟೀಲ್ ಪ್ಲೇಟ್ ತೆಗೆದುಕೊಂಡು 5 ವೀಳ್ಯದೆಲೆ ತೆಗೆದುಕೊಳ್ಬೇಕು. ವೀಳ್ಯದೆಲೆ ತೊಟ್ಟು ಮುರಿಯೋದು ಮರಿಬೇಡಿ. 5 ವೀಳ್ಯದೆಲೆಗೆ ಅರಿಶಿನ, ಕುಂಕುಮ, ಅಕ್ಷತೆ ಇಟ್ಟು ನಂತರ ವೀಳ್ಯದೆಲೆ ಮೇಲೆ ಅಕ್ಕಿ ಹಾಕಿ 5 ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು. ಇಲ್ಲವಾದರೆ ನಿಮ್ಮ ಮನೆಯಲ್ಲಿ ದೇವರಿಗೆ ಯಾವ ಎಣ್ಣೆಯನ್ನು ಬಳಸ್ತೀರೋ ಅದೇ ಎಣ್ಣೆಯನ್ನು ಬಳಸ್ಕೊಳ್ಬೋದು. ಸಾಧ್ಯವಾಗದಿದ್ದರೆ ಒಂದು ದೊಡ್ಡ ಮಣ್ಣಿನ ದೀಪಕ್ಕೆ 5 ಜೋಡಿ ಬತ್ತಿಗಳನ್ನು ಹಾಕಿ ಏಕಾರತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ದೀಪಗಳನ್ನು ಹಚ್ಕೊಳ್ಬೇಕು. ಸರಸ್ವತಿ ದೇವಿಗೆ ಬಿಳಿ ಬಣ್ಣ ಅಂದರೆ ಪ್ರಿಯ, ಹಾಗಾಗಿ ಬಿಳಿ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಪರವಾಗಿಲ್ಲ, ಆ ಸಮಯದಲ್ಲಿ ಯಾವ ಹೂವಿರುತ್ತೋ ಅದರಿಂದ ಅಲಂಕಾರವನ್ನು ಮಾಡಿ ದೀಪಾರಾಧನೆ ಮಾಡಿಕೊಳ್ಬೇಕು. ಬಿಳಿ ಬಣ್ಣ ಅಲ್ಲದೆ ಹಳದಿ ಬಣ್ಣ ಅಥವಾ ಕಿತ್ತಳೆ ಬಣ್ಣ ಸರಸ್ವತಿಯ ಹೆಚ್ಚಿನ ಪ್ರಿಯ ಅಂತಲೇ ಹೇಳ್ಬೋದು. ಹಳದಿ ಬಣ್ಣ ಅಥವಾ ಕಿತ್ತಳೆ ಬಣ್ಣದ ವಸ್ತ್ರಗಳನ್ನು ಧರಿಸಿ ಸರಸ್ವತಿ ಪೂಜೆ ಮಾಡಿ. ರಂಗೋಲಿ ಮುಗಿಸಿ ದೇವ್ರ ಮನೆ ಪೂಜೆ ಹೋಗೋಷ್ಟರಲ್ಲಿ 5 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ನಮ್ಮ ಟ್ಯೂಷನ್ ಮಕ್ಕಳು ಓದ್ಕೊಳ್ಳೋಕೆ ಬಂದರು. ಹಿಂದಿನ ದಿನ ನೈಟ್ ಟ್ಯೂಷನ್ ಬಂದಾಗಲೇ ಹೇಳಿರ್ತೀನಿ ಮಾರ್ನಿಂಗ್ ಬಂದು ಏನು ಓದ್ಕೊಳ್ಬೇಕು ಅಂತ. Because morning ಓದೋ ಟೈಮ್ ಇದೆಯಲ್ಲ ತುಂಬಾ ಇಂಪಾರ್ಟೆಂಟು. ಒಂದೊಂದು ನಿಮಿಷನೂ ಕೌಂಟ್ ಮಾಡ್ಕೊಳ್ತೀನಿ. ಮಾರ್ನಿಂಗ್ ಮೈಂಡ್ ಫ್ರೆಶ್ ಆಗಿರುತ್ತೆ, ಓದೋದು ಮೈಂಡ್ಗೆ ಬೇಗ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಮಾರ್ನಿಂಗ್ ಡಿಸ್ಕಷನ್ ಎಲ್ಲ ಮಾಡಲ್ಲ, ನೈಟ್ ಹೇಳಿರ್ತೀನಿ ಏನು ಓದ್ಕೊಳ್ಬೇಕು ಅಂತ. ಅದನ್ನು ಓದಿ ಟೆಸ್ಟ್ ಬರ್ದು ಹೋಗಬೇಕು. ಔಟ್ಸೈಡ್ ಅಂತೂ ತುಂಬಾ ಚಳಿ, ಹಾಗಾಗಿ ಕಿಚನಲ್ಲಿ ಕುತ್ಕೊಳ್ಳೋಕೆ ಹೇಳಿರ್ತೀನಿ. ನಿದ್ದೆ ಬರುತ್ತೆ ಅಂತ ಒಬ್ಬರು ಔಟ್ಸೈಡ್ ಕುತ್ಕೊಳ್ತಾರೆ, ಒಬ್ಬರು ಕಿಚನಲ್ಲೇ ಕುತ್ಕೊಳ್ತಾರೆ. ಇಬ್ಬರು 10th students, ಹಂಗಾಗಿ ಮಾರ್ನಿಂಗು ನೈಟ್ 2 ಟೈಮ್ಸ್ ಟ್ಯೂಷನ್ ಇರುತ್ತೆ. ಎಕ್ಸಾಮ್ ಬೇರೆ ಹತ್ರ ಬಂತಲ್ಲ, ಸೀರಿಯಸ್ ಆಗಿರಲಿ, ಮನೇಲಂತೂ ಓದಲ್ಲ, ಟ್ಯೂಷನ್ ಬಂದರೆ ಸೀರಿಯಸ್ ಆಗಿ ಓದ್ತಾರೆ ಅಂತ ಅವ್ರಿಗೆ ಓದ್ಕೊಳ್ಳೋಕೆ ಹೇಳಿ ಹಾಗೆ ಮನೆ ಮುಂದೆ ಇರೋ ಗಿಡದಲ್ಲಿ ಬಿಟ್ಟಿರೋಂಥ ಹೂವು, ಮಂಚಪತ್ರೆ, ಗಣೇಶನ ಗರಿಕೆ ಕಿತ್ಕೊಂಡು ಬಂದು ಪೂಜೆಗೆ ಅಣಿ ಮಾಡ್ಕೊಳ್ತಿದ್ದೀನಿ. ನಾವು ಬೆಳೆದಿರೋ ಹೂಗಳನ್ನು ದೇವರಿಗಿಟ್ಟು ಪೂಜೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ನನಗೆ ನಮ್ಮ ಹಸ್ಬೆಂಡ್ ಯಾವಾಗಲೂ ಹೇಳ್ತಿರ್ತಾರೆ, ದೇವ್ರು ಕೊಂಡ್ಕೊಂಡು ಅಂಗಡಿಯಿಂದ ತೊಗೊಂಡು ಬಂದು ಹೂವು ಇಡಬಾರ್ದು, ಬೆಳೆದಿರೋ ಹೂವು ಇಡಬೇಕು, ತುಳಸಿ ದಳಗಳನ್ನಾದರೂ ಇಡು ಅಂತ. ಸಮ್ಟೈಮ್ಸ್ ಏನೂ ಮಾಡೋಕ್ಕಾಗಲ್ಲ, ಕೆಲವೊಮ್ಮೆ ಹಬ್ಬದ ಟೈಮಲ್ಲಿ ಗಿಡದಲ್ಲಿ ಹೂ ಇಲ್ಲದೆ ಇದ್ದಾಗ ಮಾರ್ಕೆಟಿಂದ ಹೂ ತಂದ್ಕೊಳ್ತೀನಿ, ಅದನ್ನೇ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ತೀನಿ. ಕ್ವಶನ್ಸ್ ಎಲ್ಲ ಬೈಹಾರ್ಟ್ ಮಾಡೋಕೆ ಕೊಟ್ಟಿರೋದೆಲ್ಲ ಟೆಸ್ಟ್ ಮಾಡಿ ಅವ್ರ ಮುಂದೆನೇ ಕರೆಕ್ಷನ್ ಮಾಡ್ತೀನಿ. ಓರಲಾಗೂ ಹೇಳ್ಬೋದು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡ್ತಾರೆ ಅಂತ ನಾನು ಬರೆಯೋಕೆ ಹೇಳ್ಬಿಡ್ತೀನಿ. ಒಬ್ಬರಿಗೆ ಮಾತ್ರ ಟೆಸ್ಟ್ ಮಾಡಿದೆ, ಹಾಗೆ ಓರಲ್ಲಾಗೂ ಕೇಳಿದೆ. ಅಷ್ಟರಲ್ಲಿ 7 ಗಂಟೆ ಆಗಿತ್ತು. ಅವರು 7:30 ಬಸ್ಗೆ ಸ್ಕೂಲ್ಗೆ ಹೋಗೋದು. ಹಾಫ್ ಆನ್ ಅವರ್ ಇದ್ದಂಗೆ ಟ್ಯೂಷನಿಂದ ಕಳಿಸ್ತೀನಿ. ಅವ್ರನ್ನ ಕಳಿಸಿ ನಾನಿವತ್ತು ಪೂಜೆ ಮಾಡೋದು ಲೇಟಾಗಿತ್ತು. 8 to 8:30 ಅಷ್ಟರಲ್ಲಿ ನಾನು ಹೊಲ್ದ ಹತ್ರ ಹೋಗಬೇಕಿತ್ತು. 8:30 ಅಷ್ಟರಲ್ಲಿ ಬಿಸಿಲು ಚೆನ್ನಾಗಿ ಬಂದಿರುತ್ತೆ, ಸೋಲಾರ್ ಪ್ಯಾನಲೆಲ್ಲ ಹೀಟ್ ಆಗಿರುತ್ತೆ, ಚೆನ್ನಾಗಿ ನೀರು ಬರುತ್ತೆ. ಅದಕ್ಕೆ ಗಿಡಕ್ಕೆ ನೀರು ಹಾಯಿಸ್ಬೇಕಿತ್ತು. ಸೊ ಬೇಗ ಅರ್ಜೆಂಟಾಗಿ ರೆಡಿ ಆಗೋ ಟಿಫನ್ ಅಂದರೆ ಪುಳಿಯೋಗರೆ. ಪುಳಿಯೋಗರೆ ಪೌಡ್ರ್ ತರಿಸ್ಕೊಂಡು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಮೊದಲಿಗೆ ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಬಾಣಲೆ ಅಥವಾ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಕಡಲೆ ಬೀಜನ ಸಪ್ರೇಟಾಗಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ ಅಥವಾ ಬೌಲ್ಗೆ ತೆಗೆದಿಟ್ಕೊಳ್ಬೇಕು.
ನಂತರ ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಂತರ ಅದೇ ಬಾಣಲಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೀವಿನ್ನೂ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟಿ ಚೆನ್ನಾಗಿರುತ್ತೆ. ನಾನು ಬಳಸ್ತಿರೋದು ಗಾಣದ ಎಣ್ಣೆ, ಅದು ಸ್ವಲ್ಪ ಹಾಕ್ಕೊಂಡ್ರೆ ಬಿಸಿ ಆದ ನಂತರ ಜಾಸ್ತಿ ಹಾಕಿದ್ದೀನಿ ಅನಿಸುತ್ತೆ. ಎಷ್ಟೊಂದು ಸಲ ಇದೇ ಥರ ಆಗಿ ಬಾಣಲೆಯಿಂದ ಎಣ್ಣೆನ ಸ್ಪೂನಿಂದ ವಾಪಸ್ ತೊಗೊಂಡಿರೋದುಂಟು. ಗಾಣದ ಎಣ್ಣೆ ಅಲ್ವಾ, ಜಾಸ್ತಿ ಎಣ್ಣೆ ಹಾಕಿದ್ರೆ ಅದೇ ಫ್ಲೇವರ್ ಬರ್ತಾ ಇರುತ್ತೆ. ಸೊ ನಾನು ಸ್ವಲ್ಪ ಕಡಿಮೆನೇ ಎಣ್ಣೆ ಯೂಸ್ ಮಾಡೋದು. ನೀವು ಬೇರೆ ಎಣ್ಣೆ ಬಳಸ್ತಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಎಣ್ಣೆ ಕಾಯ್ದ ನಂತರ ಸಾಸಿವೆ, ಕಡಲೆಬೇಳೆ ಸ್ವಲ್ಪ ಫ್ರೈ ಆದ ನಂತರ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನು ವಿಡಿಯೋ ಮಾಡುವಾಗ ಮಧ್ಯೆ ಬಂದರೆ ಡಿಸ್ಟರ್ಬ್ ಆಗುತ್ತೆ ಅಂತ ಕರ್ಬೇವಿನ ಸೊಪ್ಪನ್ನ ನಮ್ಮ ಅತ್ತೆ ವಿಂಡೋಲ್ಲಿ ಕಿತ್ಕೊಂಡು ಬಂದು ಔಟ್ ಸೈಡಿಂದನೇ ಕೊಡ್ತಾಯಿದ್ದಾರೆ. ಸಣ್ಣ ಉರಿ ಮಾಡಿಕೊಂಡು ಕರಿಬೇವು, ನಂತರ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು, ಮಾಘ ಮಾಸ ಅಲ್ವಾ, ಎಳ್ಳು ದಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಎಳ್ಳಿದ್ರೆ ಹಾಕ್ಕೊಳ್ಳಿ, ಇದು ಆಪ್ಷನಲ್ಲು, ಹಾಕ್ಕೊಳ್ಬೇಕು ಅಂತೇನಿಲ್ಲ. ನಂತರ ಯಾವುದಾದ್ರೂ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಡು ಇದೇ ರೀತಿ ಮಾಡ್ಕೊಳ್ಳಿ. ನಾನು MTR puliyogare packet ತೊಗೊಂಡಿದ್ದೀನಿ. ಎಣ್ಣೆಯಲ್ಲಿ ಪುಳಿಯೋಗರೆ ಪೌಡರ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಹುಣಸೆಹಣ್ಣಿನ ರಸವನ್ನು ಹಾಕ್ಕೊಳ್ಳಿ. ಹುಣಸೆ ಹಣ್ಣಿನ ರಸವನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಡಬೇಕು. ಸಣ್ಣ ಉರಿಲಿನೇ ಕುದಿಸ್ಕೊಳ್ಳಿ. ನಂತರ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ತಣ್ಣಗಾಗೋಕೆ ಬಿಡಿ. ಬಿಸಿಗೆ ಅದು ಬಾಯ್ಲ್ ಆಗಿರುತ್ತೆ. ಕೆಲವ್ರಿಗೆ ಹಸಿ ಕೊತ್ತಂಬರಿ ಸೊಪ್ಪು ಬಾಯಿಗೆ ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಆಗಲ್ಲ. ಈ ಥರ ಮಾಡಿದ್ರೆ ಹಸಿ ಹಸಿ ಇರಲ್ಲ. ಪುಳಿಯೋಗರೆ ಗೊಜ್ಜು ತಣ್ಣಗಾದ ನಂತರ ಒಂದು ಬೌಲ್ಗೆ ಪುಳಿಯೋಗರೆ ಗೊಜ್ಜು ಸಪ್ರೇಟಾಗಿ ಎತ್ತಿಟ್ಕೊಂಡು ನಿಮಗೆ ಎಷ್ಟು ರೈಸ್ ಬೇಕೋ ಅಷ್ಟು ಕಲಿಸ್ಕೊಂಡು ತಿನ್ಬೋದು. ನಾನು ಮನೆಯಲ್ಲೇ ತಿಂಡಿ ತಿಂದು ನಮ್ಮ ವಾಟರ್ ಪ್ಲಾಂಟ್ ನೋಡ್ಕೊಳ್ಳೋಕೆ ಅಂತ ನೀರಿನ ಕ್ಯಾನ್ ಹಾಕೋಕ್ಕೆ ಅಂತ ಇಬ್ಬರು ಹುಡುಗರು ಕೆಲ್ಸಕ್ಕೆ ಬರ್ತಾರೆ. ಅವರಿಬ್ಬರಿಗೂ ಟಿಫನ್ ತೊಗೊಂಡು ಪ್ಲಾಂಟ್ ಹತ್ರ ಹೊರಟೆ. ಇದೇ ನೋಡಿ ನಮ್ಮ ವಾಟರ್ ಪ್ಲಾಂಟು. ಇದು ಕಂಪ್ಲೀಟ್ ಸೋಲಾರಲ್ಲಿನೇ ರನ್ ಆಗುತ್ತೆ. 8 to 8:30ಗೆಲ್ಲ ಬೋರ್ವೆಲ್ಲಿಂದ ನೀರು ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಒಂದೊಂದು ದಿನ ವಾಟರ್ ಪ್ಲಾಂಟ್ ಹತ್ರ ನಮ್ಮ ಹಸ್ಬೆಂಡೇ ಬಂದಿರ್ತಾರೆ, ಆಮೇಲೆ ನಾನು ಹೋಗ್ತೀನಿ. ಇವತ್ತು ನಮ್ಮ ಹಸ್ಬೆಂಡ್ ಕೆಲಸ ಇತ್ತು ಅಂತ ಬೇಗನೆ ಹೊರಟರು, ಹಾಗಾಗಿ ನಾನೇ 8:30ಗೆ ಬರಬೇಕಾಯಿತು. ವಾಟರ್ ಪ್ಲಾಂಟ್ ತುಂಬಿಸಿ ಅಡಿಕೆ ಗಿಡಕ್ಕೆ ನೀರು ಹಾಯಿಸ್ಬೇಕಿತ್ತು. ನಿನ್ನೆ ನಮ್ಮ ಹಸ್ಬೆಂಡ್ ಸ್ವಲ್ಪ ಹಾಯಿಸಿದ್ರು, ಇನ್ನು ಸ್ವಲ್ಪ ನಾನು ಹಾಯಿಸ್ತಿದ್ದೀನಿ. ಇನ್ ಬಿಟ್ವೀನ್ ಪ್ಲಾಂಟು ನೋಡ್ಕೊಳ್ತೀನಿ. ನೋಡಿ, ಈವ್ನಿಂಗ್ 4 to 4:30 ಆಗಿತ್ತು ಅನಿಸುತ್ತೆ ನಾನು ಈ ವಿಡಿಯೋ ಶೂಟ್ ಮಾಡ್ಕೊಂಡಾಗ. ಎಷ್ಟು ಫೋರ್ಸಾಗಿ ನೀರು ಬರ್ತಾಯಿದೆ. ಅದು ಅಲ್ಲದೆ ನಾವು ಬಿಟ್ಟಿರೋದು 5 HP motor. 5 ಗಂಟೆಗೆಲ್ಲ ನೀರು ಸ್ಟಾಪ್ ಆಗುತ್ತೆ. ಇನ್ನೂ ಸ್ವಲ್ಪ ನೀರು ಹಾಯಿಸ್ಬೋದಿತ್ತು, ನಾಳೆ ಹಾಯಿಸ್ಕೊಳ್ಳೋಣ ಅಂತ ಬಿಟ್ಟು ಪ್ಲಾಂಟ್ ಆಫ್ ಮಾಡಿ ನಾಳೆಗೆ ಸಾಂಬಾರಿಗೆ ಅಂತ ಸೊಪ್ಪು ಕೀಳಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಯಾವುದೇ ವೆಜಿಟೇಬಲ್ ಆಗಲಿ, ಸೊಪ್ಪಾಗಲಿ, ಯಾವುದೇ ಆಗಲಿ ಫ್ರೆಶ್ ಆಗಿರೋದು ಕಿತ್ಕೊಂಡು ಬಂದು ಅಡುಗೆ ಮಾಡಿದ್ರೆ ಅದು ಟೇಸ್ಟೇ ಬೇರೆ ಅಲ್ವಾ. ನೋಡಿ, ನಮ್ಮ ಪಕ್ಕದ ತೋಟದವರು ಸೊಪ್ಪು ಹಾಕಿದ್ರು. ಒಂದು ಕಟ್ಟು ಅಂದರೆ ಇಷ್ಟಿರುತ್ತೆ. ಬಟ್ ಇವ್ರು ನಮ್ಗೆ ದುಡ್ಡು ತೊಗೊಳ್ಳಲ್ಲ. ನಾವು ಬೆಳೆದಾಗ ಅವ್ರು ಕೊಡ್ತೀವಿ, ಅವ್ರು ಬೆಳೆದಾಗ ನಮಗೆ ಕೊಡ್ತಾರೆ. ಮ್ಯೂಚುವಲ್ ಎಕ್ಸ್ಚೇಂಜ್ ಮಾಡ್ಕೊಳ್ತೀವಿ. ನಾನು ತೋಟ ಬಿಟ್ಟು ಮನೆಗೆ ಹೊರಟಾಗ ಸಂಜೆ 6 ಗಂಟೆ ಆಗಿತ್ತು. ಟ್ಯೂಷನ್ಗೆ ನನಗೋಸ್ಕರ ಮಕ್ಕಳು ಕಾಯ್ತಾಯಿದ್ರು. ಟ್ಯೂಷನ್ ಮುಗಿಸ್ಕೊಳ್ತೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.